ನಿಯಂತ್ರಣ ಇಲ್ಲ. ಒಂದು ಸಮಾಜದ ಜಗದ್ಗುರುವಿನ ವಿರುದ್ಧ ಈ ರೀತಿ ಮಾಡುವಾಗ ಕೂಡು ನಾಲ್ಕು ಮಂದಿ ಎಲ್ಲರೂ ಕೂಡಿ, ಏ ನಮ್ಮ ಆಸ್ತಿ ಕಾಶಪ್ಪನವ್ರು ಹಾಕಿಲ್ಲ, ಕಾಶಪ್ಪನವ್ರ ಆಸ್ತಿ ನಾನು ಹಾಕಿಲ್ಲ, ಕೂಡುನು ಭಿನ್ನಾಭಿಪ್ರಾಯ ಇದ್ರೆ ಬಗೆಹರಿಸುವ ಅನ್ನುವಂಥ ಮಾತನ್ನು ನಾನು ಮೊನ್ನೆ ಹೇಳ್ತೇನೆ, ಇವತ್ತು ಹೇಳ್ತೇನೆ. ಬಹುತೇಕ ಅವ್ರು ಕೇಳುವಂಥ ಪರಿಸ್ಥಿತಿಯೊಳಗಿಲ್ಲ. His agenda is different. ಹೆಂಗಾರ ಮಾಡಿ ಮುಖ್ಯಮಂತ್ರಿಗಳಿಗೆ ಒಳ್ಳೆಯವಾಗಕ್ಕೆ ಹೋಗಿ ಸಂಪುಟ ಪುನರ್ರಚನೆ ಆದರೆ ಮಂತ್ರಿ ಆಗ್ಬೇಕನ್ನೋದು ಆದ್ರೆ ಸಂತೋಷ ಪಡ್ತೇವೆ ನಾವು. ನಮ್ಮ ಸಮಾಜದ ಒಬ್ಬ ಮಂತ್ರಿ ಆದಂತ ಸಂತೋಷ ಪಡ್ತೇವೆ, ನಾವೇನು ಅಸಂತೋಷ ಪಡೋದಿಲ್ಲ. ಆದ್ರೆ ಮಂತ್ರಿ ಆಗಾಕ ಸಮಾಜವನ್ನು ತುಳಿದ ಮಂತ್ರಿ ಆಗುವಂಥ ಉದ್ಯೋಗ ಮಾಡಬಾರ್ದು.
ಅಂದರೆ ಇದು ಸ ಮಂತ್ರಿ
ಒಂದು ನಿಮಿಷ, ನನ್ನ ನಿಮ್ದು ಇಲ್ಲಿ ಕಂಪ್ಲೀಟ್ ಬೇಕಾದ ಪ್ರಶ್ನೆಗೆ ಹೇಳ್ತೇನೆ ನನಗೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಿಂದೆ ಇಂಗ್ಲೀಷ್ನಾಗ ಒಂದು ಸಿನಿಮಾ ಇತ್ತು, Kill them all come back alone ಅಂತ. Kill them all come back alone. ಸಮಾಜವನ್ನು ತುಳಿದ ಮಂತ್ರಿ ಆಗೋದಾದ್ರೆ ನಾವ ಎಲ್ಲರೂ ಕೂಡ ಕಾಶಪ್ಪನವ್ರು ಮಂತ್ರಿ ಮಾಡೋದು ಮುಖ್ಯಮಂತ್ರಿ ಹೇಳಕೋತಾ ಇರೋದು. ಸಮಾಜ ತುಳಿದ ಮಂತ್ರಿ ಆಗೋದಿದ್ರೆ ಆ ಕೆಲಸ ಮಾಡಬೇಡಪ್ಪ, ನೀನು ಮಂತ್ರಿ ಆಗಬೇಕು ಅನ್ನುವಾಗಿದ್ರೆ ಎಲ್ಲರೂ ಎಲ್ಲ ಪಂಚಮಸಾಲಿಯರು ಕೂಡ ಕಾಶಪ್ಪನವ್ರನ್ನ ಮಂತ್ರಿ ಮಾಡಿಬಿಡ್ರಮ್ಮೆ ಅಂತ ಹೇಳ್ತೇವೆ. ಈ ಮಟ್ಟಕ್ಕೆ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ಹೋಗಬಾರ್ದು, ಒಬ್ಬ ಸ್ವಾಮಿಗಳಿಗೆ ಕಣ್ಣೀರನ್ನು ತರಿಸ್ಬಾರ್ದು. ಇವತ್ತು ಬೋರ್ಡ್ ಬಂದು ದವಾಖಾನೆ ಬಂದು ಮಕ್ಕೊಂಡರು, ಬಿ ಪಿ ಶುಗರು ಎಲ್ಲ ಹೆಚ್ಚಾಗಿ ಸ್ವಾಭಾವಿಕ ಮನುಷ್ಯನಿಗೆ ಸ್ಟ್ರೆಸ್ ಆದಾಗ ಪ್ರಕೃತಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಬಾಬಾ ಮನುಷ್ಯನ ದೇಹ ಸ್ವಲ್ಪ ಹಿಂದೆ ಮುಂದಾಗ್ತದೆ.
ಸರ್.
ನಾವು ಯಾವುದೇ ಕಾರಣಕ್ಕೆ ಯಾರ ಒತ್ತಡಕ್ಕೂ ನಾವು ಮಣಿಯುವುದಿಲ್ಲ, ಬಗ್ಗೋದಿಲ್ಲ. ನಮಗೂ ಕೂಡ ಸ್ವಾಭಿಮಾನ ಇದೆ. ಜಯ ಮೃತ್ಯುಂಜಯ ಸ್ವಾಮೀಜಿಯ ಬೆನ್ನಿಗೆ ಅತ್ಯಂತ ಸದೃಢವಾಗಿ, ಹಿಂದಿನಿಗಿಂತ ಸದೃಢವಾಗಿ ನಾವು ನಿಲ್ತೇವೆ ಸಮಾಜದವರು ಅನ್ನುವಂಥ ಮಾತನ್ನು ಹೇಳಿ ಶ್ರೀಗಳು ಕೂಡ ಇದರಿಂದ ವಿಚಲಿತರಾಗಬಾರದು ಅನ್ನುವಂಥ ಮನವಿಯನ್ನು ನಾನು ಮಾಡ್ತೇನೆ.
ನಿನ್ನೆ ಪರ್ಯಾಯ ಪೀಠ.